ನಾವೀಗ ಡೆಹ್ರಾಡೂನ್ನಲ್ಲಿರುವ ತಪಕೇಶ್ವರ ಮಹಾದೇವ ದೇವಾಲಯಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಮೆಟ್ಟಿಲುಗಳನ್ನು ಇಳಿದು ಮುಂದೆ ಸಾಗಬೇಕು ದೇವಾಲಯಕ್ಕೆ ಹೋಗುವಾಗ. ಸುಂದರವಾದಂಥ ಅರಣ್ಯ ಪ್ರದೇಶಗಳ ಮಧ್ಯೆ ಇರುವಂತಹ ದೇವಾಲಯ ಇದು. ತುಂಬ ಪುರಾಣದ ಹಲವಾರು ಕಥೆಗಳು ಬರ್ತವೆ ಹಾಗೂ ಭೌಗೋಳಿಕವಾಗಿ ಕೂಡ ತುಂಬ ಮಹತ್ವವನ್ನು ಹೊಂದಿರುವಂತಹ ಒಂದು ದೇವಾಲಯ. ಇಲ್ಲಿ ತಪಕೇಶ್ವರ ಮಹಾದೇವ ದೇವಾಲಯದ ಜೊತೆಯಲ್ಲಿ ಇನ್ನೂ ಹಲವಾರು ದೇವಾಲಯಗಳನ್ನು ನಾವು ನೋಡಬಹುದು. ಮೆಟ್ಟಿಲುಗಳನ್ನು ಇಳಿದು ನಾವು ಕೆಳಗಡೆ ಸಾಗಿ ಗುಹೆಯ ಒಳಗಡೆಗೆ ಪ್ರವೇಶ ಮಾಡಿ ದೇವಾಲಯವನ್ನು ನೋಡ್ತೇವೆ. ಗುಹಾಂತರ ದೇವಾಲಯ ಅಂತ ಕೂಡ ನಾವಿದನ್ನು ಹೇಳಬಹುದು.
ಡೆಹ್ರಾಡೂನ್ನಲ್ಲಿರುವಂತಹ ತಪಕೇಶ್ವರ ಮಹಾದೇವ ದೇವಾಲಯ. ಈ ಒಂದು ದೇವಾಲಯ ನೈಸರ್ಗಿಕವಾದ ಶಿವಲಿಂಗವನ್ನು ಒಳಗೊಂಡಿದೆ. ಅಂದರೆ ಸುಣ್ಣದ ಕಲ್ಲಿನಿಂದ ನಿರ್ಮಿತವಾದಂತಹ ಶಿವಲಿಂಗ ಇಲ್ಲಿದೆ. ಇದು ಆರು ಸಾವಿರ ವರ್ಷಗಳಷ್ಟು ಹಳೆಯದು ಎಂಬ ಪ್ರತೀತಿ ಕೂಡ ಇದೆ. ಈ ಒಂದು ದೇವಾಲಯದ ಒಳಗೆ ನಾವು ಸುಣ್ಣದ ಕಲ್ಲಿನ ಗುಹೆಗಳನ್ನು ಮತ್ತು ಅದರಿಂದ ನಿರ್ಮಿತವಾದಂಥ ಹಲವಾರು ಶಿವಲಿಂಗಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಜೊತೆಯಲ್ಲಿ ಇಲ್ಲಿ ದುರ್ಗಾದೇವಿ ಮಂದಿರ ಕೂಡ ಇದೆ, ಹನುಮಾನ್ಜಿ ಮಂದಿರ ಕೂಡ ಇದೆ. ದುರ್ಗಾದೇವಿ ಮಂದಿರದ ಸಮೀಪ ಕೂಡ ಒಂದು ಗುಹೆಯನ್ನು ಕೂಡ ನಾವು ನೋಡ್ಬೋದು. ಒಟ್ಟಾರೆ ಪ್ರದೇಶ ಸಂಪೂರ್ಣವಾಗಿ ನೈಸರ್ಗಿಕವಾಗಿ ನಿರ್ಮಾಣವಾದಂತಹ ಶಿವಲಿಂಗವನ್ನು ಒಳಗೊಂಡಂತಹ ಸುಣ್ಣದ ಕಲ್ಲಿನ ಗುಹೆ ಅಂತ ನಾವು ಹೇಳ್ಬೋದು. ಒಂದು ಪಕ್ಕದಲ್ಲಿ ಸಂತೋಷಿ ಮಾತಾ ಮಂದಿರ ಮತ್ತು ಹನುಮಾನ್ಜಿ ಮಂದಿರ, ಇನ್ನೊಂದು ಪಕ್ಕದಲ್ಲಿ ಮಹಾದೇವ ದೇವಾಲಯ. ಇವೆರಡರ ಮಧ್ಯದಲ್ಲಿರುವಂಥದ್ದು ಸಣ್ಣದಾಗಿ ಹರಿಯುವಂತಹ ಒಂದು ಟೋನ್ ನದಿ. ಈ ಒಂದು ಸಣ್ಣ ನದಿಯ ಒಂದು ಪಕ್ಕದಲ್ಲಿ ಇವೆರಡೂ ಕೂಡ ಇದ್ದಾವೆ. ಹಾಗೂ ನೈಸರ್ಗಿಕವಾಗಿ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವಂಥದ್ದು. ಆದ್ದರಿಂದ ಇಲ್ಲಿ ನೀರು ಸಹಜವಾಗಿ ಸುಣ್ಣದ ಕಲ್ಲಿನ ನೀರು ಸುಣ್ಣದ ಕಲ್ಲಿನ ನೀರು ಇಲ್ಲಿ ತೊಟ್ಟಿಕ್ತಾ ಶಿವಲಿಂಗ ಹಲವಾರು ನಿರ್ಮಾಣ ಆಗಿರೋದನ್ನು ನಾವು ನೋಡ್ತೇವೆ. ಒಳಭಾಗದಲ್ಲಿ ಸಾಕಷ್ಟು ಅದನ್ನು ಸುಣ್ಣದ ಕಲ್ಲಿನ ನೀರು ಕೆಳಗಡೆ ಬೀಳದಿದ್ದ ಹಾಗೆ ಪೇಂಟಿಂಗ್ ಇತ್ಯಾದಿಗಳನ್ನು ಕೂಡ ಮಾಡಿದ್ದಾರೆ. ಆದರೂ ಹಲವಾರು ಕಡೆಗಳಲ್ಲಿ ಇವತ್ತು ಆ ಒಂದು ಸುಣ್ಣದ ಕಲ್ಲಿನ ಗುಹೆಗಳು ಮತ್ತು ನಿರ್ಮಾಣ ಆಗ್ತಾ ಇರುವಂಥದ್ದು ಮತ್ತು ಶಿವಲಿಂಗ ಬೆಳೀತಾ ಇರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ.
ಇಲ್ಲಿ ನಾವು ಮಧ್ಯದಲ್ಲಿ ಟೋನ್ ನದಿಯನ್ನು ಗಮನಿಸ್ತೇವೆ, ಚಿಕ್ಕದಾಗಿ ಹರಿದಿದೆ. ಇದು ತಪಕೇಶ್ವರ ಮಹಾದೇವ ದೇವಾಲಯದ ಪ್ರವೇಶ ದ್ವಾರ. ಅಕ್ಕಪಕ್ಕದಲ್ಲಿ ಕೂಡ ಬೆಟ್ಟ ಗುಡ್ಡಗಳಿಂದ ಆವೃತವಾದ ಪ್ರದೇಶ. ಇಲ್ಲಿ ಸುಣ್ಣದ ಕಲ್ಲಿನಿಂದ ನಿರ್ಮಾಣವಾದ ನಿರ್ಮಾಣಗಳಿವೆ, ನಮಗೆ ಕಾಣ್ತಾ ಇದೆ ನೋಡಿ. ಅದರ ಕೆಳಭಾಗಕ್ಕೆ ಸದ್ಯದಲ್ಲಿ ಪೇಂಟಿಂಗನ್ನು ಮಾಡಿದ್ದಾರೆ. ಅದರಿಂದ ಹಲವಾರು ಕಡೆಗಳಲ್ಲಿ ನೀರು ತೊಟ್ಟಿಕ್ಕುವುದು ಕೂಡ ಕಡಿಮೆಯಾಗಿದೆ, ಪೂರ್ತಿಯಾಗಿ ನಿಂತಿಲ್ಲ. ಇಲ್ಲಿ ನೋಡಿ, ಇದು ಸುಣ್ಣದ ಕಲ್ಲಿನ ನಿರ್ಮಾಣಗಳು ತುಂಬ ಸೊಗಸನ್ನು ನೀಡ್ತವೆ. ಈ ಒಂದು ಗುಹೆಯ ಒಳಭಾಗಕ್ಕೆ ನಾವು ಸಾಗಬೇಕು ತಪಕೇಶ್ವರನನ್ನು ನೋಡಲಿಕ್ಕೆ.
ಇಲ್ಲೆಲ್ಲ ಕೂಡ ಮುಳ್ಳುಗಳ ಹಾಗೆ ಸುಣ್ಣದ ಕಲ್ಲಿನ ನಿರ್ಮಾಣಗಳು. ಅಲ್ಲಲ್ಲಿ ಇಂತಹ ಗುಹೆಗಳಿರುವಲ್ಲಿ ದೇವರನ್ನು ಸ್ಥಾಪಿಸಿ ಪೂಜಿಸ್ತಾ ಇದ್ದಾರೆ. ಇದು ಒಳಭಾಗಕ್ಕೆ ನಾವು ಬಂದಿದ್ದೇವೆ ಈಗ. ತಪಕೇಶ್ವರ ಮಹಾದೇವನನ್ನು ನೋಡಲಿಕ್ಕೆ ನಾವು ಗುಹೆಯ ಒಳಭಾಗದಲ್ಲಿ ತಗ್ಗಿ ಬಗ್ಗಿ ಒಳಗೆ ಸಾಗಬೇಕಾಗ್ತದೆ. ಅಲ್ಲಿ ಒಳಗೆ ಸಾಗಿದ ಮೇಲೆ ಇಂತಹ ಸುಂದರವಾದಂತಹ ದೃಶ್ಯಾವಳಿ ನಮಗೆ ಕಂಡು ಬರ್ತದೆ. ಇವೆಲ್ಲ ಕೂಡ ಇಲ್ಲಿ ಕಾಣುವಂಥದ್ದು ಏನಿದೆ ನೋಡಿ, ಸುಣ್ಣದ ಕಲ್ಲಿನ ನಿರ್ಮಾಣಗಳೇ. ಹಲವಾರು ಕಡೆ ಹಿಂದೆ ನಾನು ಹೇಳಿದ್ದೆ, ಇಂತಹ ನಿರ್ಮಾಣಗಳು ಬೇರೆ ಬೇರೆ ಅವರೋಹಿ ಶಂಕು, ಆರೋಹಿ ಶಂಕುಗಳನ್ನೆಲ್ಲ ನಿರ್ಮಾಣ ಮಾಡ್ತಾವಂತ. ಇಲ್ಲಿ ಶಿವಲಿಂಗ ಸ್ಥಾಪನೆಯಾಗಿರೋದ್ರಿಂದ ಇಲ್ಲಿ ಅದನ್ನು ನಿತ್ಯ ಪೂಜೆ ಕೂಡ ಮಾಡ್ತಾರೆ. ಪ್ರತಿನಿತ್ಯ ಕೂಡ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಇದು ತಪಕೇಶ್ವರ ದೇವಾಲಯದಿಂದ ಹೊರಗಡೆ ಬಂದ ಮೇಲೆ ಕಾಣುವಂತಹ ಒಂದು ನದಿ, ಟೋನ್ ನದಿ. ನಾನಿಲ್ಲಿ ಬೇಸಿಗೆಯಲ್ಲಿ ಬಂದಿದ್ದರಿಂದಾಗಿ ಇಲ್ಲಿ ನೀರು ತುಂಬ ಕಡಿಮೆ ಇತ್ತು. ಮಳೆಗಾಲದ ವೇಳೆಗೆ ಹೆಚ್ಚು ನೀರನ್ನು ಇಲ್ಲಿ ಕಾಣಬಹುದು. ಆದರೆ ತುಂಬ ಸಣ್ಣದಾಗಿ ಹರಿಯುವಂಥ ನದಿ. ಇಲ್ಲಿ ಎಡಭಾಗಕ್ಕೆ ಕಾಣುವುದು ತಪಕೇಶ್ವರ ದೇವಾಲಯವಾದರೆ, ಈ ಬಲಭಾಗದಲ್ಲಿ ಕಾಣುವಂಥದ್ದು ಸಂತೋಷಿ ಮಾ ದೇವಾಲಯ. ನೋಡಿ, ಈ ಭಾಗದಲ್ಲಿ ಕೂಡ ಗುಡ್ಡದಲ್ಲಿ ತುಂಬ ಸುಂದರವಾದಂತಹ ಸ್ವರೂಪಗಳನ್ನು, ಭೂ ಸ್ವರೂಪಗಳನ್ನು ನಾವು ಕಾಣ್ತೇವೆ. ನೈಸರ್ಗಿಕವಾದ ನಿರ್ಮಾಣ ಎಷ್ಟೊಂದು ಚೆನ್ನಾಗಿದೆ ಅಂತ ಗಮನಿಸಿ. ಇಲ್ಲಿ ಇವೆಲ್ಲ ಅವರೋಹಿ ಶಂಕುಗಳು ಎಂಬುದನ್ನು ನಾವು ಭೌಗೋಳಿಕವಾಗಿ ಹೇಳ್ಬೋದು. ಇದು ನೋಡಿ, ನಾವು ಈ ಸಂತೋಷಿ ಮಹಾಮಂದಿರದ ಒಳಭಾಗದಲ್ಲಿ ಅತ್ಯಂತ ತೆವಳ್ತಾ ಹೋಗಬೇಕು ಗುಹೆ ಒಳಗಡೆಗೆ. ದುರ್ಗಾ ಮಂದಿರ ಅಂತ ಕೂಡ ಕರೀತಾರೆ. ದುರ್ಗಾದೇವಿಯನ್ನು ಕೂಡ ಪೂಜೆ ಮಾಡ್ತಾರೆ ಒಳಭಾಗದಲ್ಲಿ. ಇದರ ಒಳಗಡೆಗೆ ತೆವಳಿ ತೆವಳಿ ನಾವು ಸಾಗಬೇಕು. ಈ ಥರದಲ್ಲಿ ತೆವಳಿ ಸಾಗುವ ಹಾಗೆ ಸುಮಾರಷ್ಟು ದೂರದವರೆಗೆ ಗುಹೆಯಲ್ಲಿ ಸಾಗಿದ ಬಳಿಕ ಮತ್ತೆ ಇನ್ನೊಂದು ಭಾಗಕ್ಕೆ ಗುಹೆಯಲ್ಲಿ ಹೊರಗಡೆ ಬರ್ತೇವೆ. ಇದೊಂದು ತುಂಬ ಸೊಗಸಾದಂತಹ ಪ್ರಯಾಣದ ಅನುಭವ. ಇಲ್ಲಿ ನೋಡಿ, ನಾವು ಗುಹೆ ಒಳಗೆ ಹೋಗಿದ್ದು ಇದೇ ಭಾಗದಿಂದ.
ಇದರ ನಂತರ ಇಲ್ಲಿ ನಾವು ಸಂತೋಷಿ ಮಾ ಮಂದಿರವನ್ನು ಕೂಡ ನೋಡಲಿಕ್ಕೆ ಸಾಧ್ಯ ಇದೆ.